Hi friends, welcome to my YouTube channel Pallavi Raj YouTube channel. ಇವತ್ತಿನ ವಿಡಿಯೋ ಏನು ಅಂದರೆ, ನಮ್ಮ ಫ್ಯಾಮಿಲಿಯೆಲ್ಲ ಸೇರಿ ತಿರುಪತಿಗೆ ಹೋಗಿದ್ವಿ, ಅಲ್ಲಿನ ವಿಡಿಯೋ ಇದು. ಈ ವಿಡಿಯೋ ಬಂದು ದೇವರ ದರ್ಶನ ಎಲ್ಲ ಆದಮೇಲೆ ಮಾಡ್ತಾ ಇರೋದು, ಅಂದರೆ ಮಾರನೇ ದಿನದ ವಿಡಿಯೋ ಇದು. ತಿರುಪತಿಯಲ್ಲಂತೂ ತುಂಬಾ ರಶ್ ಇತ್ತು, ಅಲ್ಲಿ ವಿಡಿಯೋನೇ ಮಾಡೋಕ್ಕಾಗಲಿಲ್ಲ. ನಾವೆಲ್ಲ ಶನಿವಾರ ಬೆಳಿಗ್ಗೆ ಹೋಗಿ ತಲುಪಿದ್ದು. ಮುಡಿಯೆಲ್ಲ ಕೊಟ್ಟು ಸ್ನಾನ ಮಾಡಿ ಎಲ್ಲರೂ ರೆಡಿಯಾಗಿ ಕ್ಯೂನಲ್ಲಿ ನಿಂತ್ಕೊಂಡಿದ್ದೆ ಶನಿವಾರ ಬೆಳಿಗ್ಗೆ ಹನ್ನೊಂದು ಮೂವತ್ತರಲ್ಲಿ. ಹನ್ನೊಂದು ಮೂವತ್ತರಲ್ಲಿ ನಿಂತ್ಕೊಂಡಿದ್ದು ಎಲ್ಲರೂ ಹೋಗಿ ನಮಗೆ ದೇವರ ದರ್ಶನ ಆಗಿದ್ದೆ ಭಾನುವಾರ ಮಧ್ಯಾಹ್ನ ಒಂದು ಗಂಟೆಯಲ್ಲಿ. ಅಷ್ಟೊಂದು ರಶ್ ಇತ್ತು.
ಹೋಗವ ಬೇಗ.
ಇದು ಸೋಮವಾರದ ವಿಡಿಯೋ. ಒಂದು ದಿನ ಅಲ್ಲೇ ಸುತ್ತಮುತ್ತ ಇರೋ ದೇವಸ್ಥಾನನೆಲ್ಲ ನೋಡೋಣ ಅಂತ ಹೋಗ್ತಾ ಇದ್ದೀವಿ.
ಅಯ್ಯೋ ದೇವ್ರೇ, ಸುಮ್ಮನೆ.
ಪಲ್ಲವಿ ಅಕ್ಕ ಮಾಡ್ತಾ ಇರೋದು ನೋಡ್ಬೇಡಿ.
ಎಲ್ಗೋಯ್ತಾ ಇದೀವಿ ಹೇಳು, ಎಲ್ಗೋಯ್ತಾ ಇದೀವಿ ಹೇಳು.
ಹಾಲು ಕೊಡಿ, ಹಾಲು ಇದಕ್ಕೆ.
ಯಾರನ್ನ ಎಲ್ಲಾರು ಬಂದ್ರ? ಎಲ್ಲ ಓಕೆನಾ?
ಗೋವಿಂದ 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 ಏಡುಕೊಂಡಲವಾಡ ವೆಂಕಟರಮಣ ಸ್ವಾಮಿ ಪಾದ ಗೋವಿಂದ.
ಅಣ್ಣ, ಎಲ್ಲಿಗೆ ಎಲ್ಲಿಗೆ ಫಸ್ಟು?
ಪಾದಕ್ಕೆ, ಶ್ರೀವರಿ ಪಾದ ಅಂತ ಸ್ವಾಮಿಗಳ ಪಾದ ಪಾದದರ್ಶನಕ್ಕೆ ಹೋಗ್ತಾ ಇದೀವಿ ಈಗ ನಾವು ಮೊದಲನೇದಾಗಿ.
ಸರಿ.
ಕೋಚ್ ಅವರವರು
ಕೋಚು ಮೈಸೂರವರು, specially educated from Mysuru University.
ನಮ್ ಕಣ್ಣು ಬರ್ವಾ.
ಏನಣ್ಣ ಈಗ ಏನಣ್ಣ ಇದು ಜಾಗ?
ಇದು ತಿರುಪತಿ ಫಸ್ಟ್ ಇಳಿದಿದ್ದ ಜಾಗ ಇದು.
ಹ್ಮ್ ತಿರುಪತಿ ಇಲ್ಲೇ ಫಸ್ಟ್ ಇಳ್ದಿದ್ದು ಹೌದಾ?
ಅದ್ರೊಳಗ್ ಹೋದ್ರೆ ನಿಮ್ ಫೋನ್ ಎಲ್ಲ ಕೆಡೋಯ್ತದಂತೆ ಅದ್ರೊಳಗ್ ಹೋದ್ರೆ.
ಅದ್ರೊಳಗೆ ಹೋದ್ರೆ ಫೋನ್ಗಳು.
ಅಣ್ಣ ಊರ ಅಯ್ಯೋ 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 ಅಯ್ಯೋ.
ನಾನು
ಬನ್ನಿ ಬನ್ನಿ ಈಗ.
ಅಂತರ್ಗಂಗೆ ಇದು.
ಏನಕ್ಕ ಇದು? ಅಂತರಗಂಗೆ.
ಅಂತರ್ಗಂಗೆ ಜಲಗಂಗೆಯ.
ಬಾರಿ ಚಿಟಿ ಬೇಗ.
ಚಿಟ್ಟು ಬಿಡೆ ಕೊಡೆ.
ಎಲ್ಲ ಮುಖನೇ ಇಷ್ಟಪ್ಪ ಅವದೇ ಎಲ್ಲ ಓ, ಅಲ್ಲಿ ಅಲ್ಲಿ
ಇಲ್ಲ, ಅಲ್ಲಿ ಕಲ್ಮೇಲೆ ಅಲ್ಲೈತೆ, ಅಲ್ಲಿ ಮುಂದೆ ಹೋಯ್ತಾ ಜೂಮಕ್ಕೆ. ಜೂಮ್ ಜೂಮ್ ಹಾಕಮ್ಮ. ಅನ್ಕೊಡ ತೆಗಿತೀನಿ ತಡೆ.
ಬಿದ್ಗಿದ ಕಲ್ಪನೆ ಕೈ ಬೇರೆ ಸರಿಗಿಲ್ಲ. ಹ್ಮ್ ಓಕೆ, ಹೇಳೀಗ ಫಸ್ಟ್.
ದಶಾವತಾರము.
ಆಮೇಲೆ
ಬಲವ ಬಲಮ ಬಲರಾಮ ಅಂತ.
ಹ್ಮ್
ಬಲದ ಬಲ ಬಾಲರಾಮನ ಅದು ನರಸಿಂಹ ಅವತಾರ, ಅದು ವರಾಮೂರ್ತಿ ಅವತಾರ. ಇದು ಎಂತಪ್ಪ ಮತ್ತೆ
ನಾನಾ
ಮೀನು ಮೀನಿನ ಅವತಾರದು.
ಇದು ಶ್ರೀವರಿ ಪಾದ.
ಹ್ಮ್
ಸ್ವಾಮಿಗಳ ಮೊದಲು ಬಂದು ಇಲ್ಲಿ ಬೆಟ್ಟಕ್ಕೆ ಬಂದಾಗ ಇಲ್ಲೇ ಫಸ್ಟ್ ಅವರು ವೈಕುಂಠದಿಂದ ಬಂದು ಇಲ್ಲೇ ಪಾದ ಸಮರ್ಪಣೆ ಮಾಡಿದ್ದು.
ಹ್ಮ್
ಹಾಗಾಗಿ ಇದನ್ನ ಶ್ರೀವರಿ ಪಾದ ಬೆಟ್ಟ ಅಂತ ಕರಿತೀವಿ. ಮೇಲ್ಗಡೆ ಇದೆ ಎರಡೂ ಪಾದಗಳು.
ಗೋವಿಂದ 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 ಗೋವಿಂದ.
ಐವತ್ತು ರೂಪಾಯಿ ಹೇಳ್ದ, ನಾನು ತಗೊಳ್ಳೋಣ ಅನ್ಕೊಂಡೆ, ಆ ಮಕ್ಕಳಿಗೆ ಬರುವ ಮರ್ತ್ಬಿಟ್ಟೆ.
ಏನಿಲ್ಲ, ನೆಕ್ಸ್ಟ್ ನಾನೆಲ್ಲ ಮದುವೆ ಆಗಿ ಚೆನ್ನಾಗಿದೆ.
ಹ್ಮ್
ಇಲ್ಲಿ ನಿಂಗೊಂದ್ ಲಕ್ಷ ಹೊಡಕ್ರಿಗೆ
ಮುಂದೆ ಖರ್ಚು
ಹ್ಮ್
ಹೇಳ್ಕೊತಾರೆ, ಕಟ್ ಮಾಡ್ತಾರೆ.
ಗೊತ್ತವ್ರಿಗೆ ವೆಜ್ ಖರ್ಚು ಹಾಕಿಲ್ಲ ತರಕಾರಿ ಇಲ್ಲಿ ಅಂತ.
ನಾನ್ ವೆಜ್ ತಿನ್ನೋದು ಹೆಂಗು ತಿನ್ಬೇಕಲ್ಲ, ಪೂಜೆ ಮಾಡಿಸ್ಬಿಟ್ಟು.
ಅವತ್ತು ಐವತ್ತು ಸಾವಿರ ಮಡಿಕೊಬಿಡೋದು.
ಹಾ, ಒಂದ್ ನೀರಿದ್ರು ಕೊಡ್ರವಲ್ಲ ಹಿಂದ್ಗಡೆ ನೀರು.
ಹಾ.
ಹ್ಮ್
ಬಾಟ್ಲಿ
ಏನನ್ ಬೇಕವ ತಡಿ, ಏನನ್ ಬೇಕವ ಹೇಳಿ ಹೇಳಿ.
ನಮ್ಮ ಪ್ಲೇಸ್ ನೋಡಿ ಫ್ರೆಂಡ್, ನಿಮ್ಗೆ ಇಷ್ಟವಾದಿದ್ರೆ ಕಮೆಂಟ್ ಮಾಡಿ ಫ್ರೆಂಡ್.
ಹ್ಮ್
ನಮಸ್ಕಾರ.
ಆಮೇಲೆ ಆಮೇಲೆ ಆಮೇಲೆ
ನಾವೆಲ್ಲವ ತೀರ್ಥಕ್ಕೆ ಹೋಗಿದ್ದೋ ಫ್ರೆಂಡ್. ಎಲ್ಲ ಫ್ಯಾಮಿಲಿ, ಅಪ್ಪನ ಮನೆಯವರು ಎಲ್ಲ ಹೋಗಿದ್ದ ಫ್ರೆಂಡ್. ಅಣ್ಣನ ಮಕ್ಕಳು, ಅಣ್ಣನ ಸೊಸೆರು, ಮೊಮ್ಮಕ್ಕಳು, ಮೊಮ್ಮಕ್ಕಳು, ಅಣ್ಣ.
ನೋಡಿ ನಿಮ್ಮ ನಿಮ್ಮ ಅಕ್ಕನ, ನಿಮ್ ತಂಗಿ ನೋಡಿ ಅಲ್ಲಿ ರೊಚ್ಚಿಗೆ.
ಎಲ್ಲ ಕೈ ಬಿಡು.
ಲಕ್ಷ್ಮೀ ರಮಣ ಪಾದಕ್ಕೆ ಗೋವಿಂದ, ವೆಂಕಟನಾಥ ಗೋವಿಂದ.
ಎರಡು ನಿಮಿಷ ಲೇಟ್ ಆಗಂಗಿಲ್ವಾ?
ಗೋವಿಂದ ಗೋವಿಂದ.
ಅಯ್ಯೋ ಅಯ್ಯೋ ಅಯ್ಯೋ,
ಮಾವಕನ ಬರ್ತೈತಿ ಅಲ್ಲಿ ಜನ ಮಾತ್ರ ಬಂದಿದೆ.
ನಾವ್ ಇವಾಗ ಅಂತ
ಈಗ ಇದು ಆಕಾಶಗಂಗೆ ಅಂತ ತಿರುಪತಿ ಬೆಟ್ಟದ ಮೇಲೆ ಐತೆ, ಅಲ್ಲಿಗೆ ಬಂದಿದ್ದೀವಿ ಈಗ.
ಆ ಆಕಾಶ ಗಂಗೆ ತಿರುಪತಿ ಬೆಟ್ಟದ ಮೇಲೆ ಆಯ್ತಾ?
ಹ್ಮ್.
ಇದೇನಪ್ಪ ನಿಮ್ ಕತೆ? ವಿಡಿಯೋ ಮಾಡ್ತಾ ಇದ್ದೀರ ನಾನು.
ಅಮೃತಂ ನೀರ್ ಅಮೃತ ತಣ್ಣೀರ್ಲ ಅದೇ மாதிரி இது
ಇದು
ಇದು
ಅಯ್ಯೋ, ಏಯ್! ಓ ಅಯ್ಯೋ, ನೀನ್ ಕೂದಿಟ್ಕೊಳಕ್ ಹಾಕಿಲ್ಲ ಅಂತ ಆಡ್ತಾವ್ರ. ನಿಂತ್ಕೊಳ್ಳಿ ಚಿಟ್ಟೆ.
ಪಾಪ ಅಲ್ಲಿ ಮಗು ಕರ್ಕೊಂಡ್
ಯಾವ ಪ್ಲೇಸ್ ಇದು?
ಇದು ಪಾಪ ವಿನಾಶಿನಿ ಅಂತ. ಇಲ್ಲಿ ಬಂದು ಸ್ನಾನ ಮಾಡಿದ್ರೆ ಸ್ವಲ್ಪ ಪಾಪ ಕಳೆಯುತ್ತೆ.
ಹ್ಮ್ ಆಮೇಲೆ ಹೌದಾ?
ಅಷ್ಟೇ ಅಷ್ಟೇ, ಇನ್ನೇನಿಲ್ಲ.
ಈಗ ನಮಗೆ ಸ್ನಾನನೇ ಮಾಡಕ್ ಬಿಡ್ತಾ ಇಲ್ಲ ಇವರು.
ಹೋಗಕ್ಕ ಹೋಗಕ್ಕ, ಇಟ್ಕೊಳ್ಳಿ. ಹ್ಮ್, ಹೋಗು. ಅಷ್ಟೇ ಹೋಗ್ ನೀನು, ಅಷ್ಟೇ ಅಷ್ಟೇ. ಹೋಗ ಹೋಗ, ಅಲ್ಲಿ ನಿಂತ್ಕೊಳ.
ಒಳ್ಳೆ ಹಂಗೆ ಸೇದಲ್ಲ. ಓಯ್ ಹೇಗಿಲ್ಲ.
ಅಪ್ಪ ಅಲ್ಲಿ ನಿಂತ್ಕೊಳ, ಅಲ್ಲಿ ಹೋಗಿದ್ ಬರೋಕ ಒಳಗಡೆಗೆ.
ಫೋಟೋ ನೋಡ್ಬೇಕಾಯ್ತಲ್ಲ, ಹೋಯ್ತೇನೋ.
ಅಲ್ಲೋ ಅಲ್ಲಿ ನಿಂತ್ಕೊಳ,
ನೀರಲ್ಲಿ ನಿಂತ್ಕೊಳ್ಳಲ್ಲ ಅವಳು.
ಸೈಡಲ್ಲಿ ಹೋಗು.
ತಗ.
ಯಾವ ದೇವಸ್ಥಾನಕ್ಕ ಇದು? ರಾಧಾಕೃಷ್ಣ. ರಾಧಾಕೃಷ್ಣ ದೇವಸ್ಥಾನ, ಇಸ್ಕಾನ್ ಟೆಂಪಲ್. ISKCON temple. ಹೇಳಿದ್ರ ಬಗ್ಗೆ ಏನಾರ ಗೊತ್ತಾ ನಿಮ್ಗೆ?
ಹರೇ ಕೃಷ್ಣ ಹರೇ ಕೃಷ್ಣ.
ನಾನು ಯೂಟ್ಯೂಬ್ ಹಾಕಕ್ ವಿಡಿಯೋ ಮಾಡ್ತಾ ಇರೋದು. ಯಾ ಯಾವ ದೇವಸ್ಥಾನ ಇದು?
ISKCON.
ISKCON temple. ಯಾವ ದೇವ್ರ ಯಾವ ದೇವ್ರು ಇರೋದು ಇಲ್ಲಿ?
ಇಸ್ಕಾನ್ ಕೃಷ್ಣ.
ಕೃಷ್ಣ.
ಕೃಷ್ಣ ರುಕ್ಮಿಣಿ. ನಮ್ಮನ್ನು ಸೇರ್ಸಿ ಮಾಡಪ್ಪ, ನಮ್ಮನ್ನು ಸೇರ್ಸಿ, ನಮ್ಮನ್ನು ಸೇರ್ಸಿ.
ಒಟ್ಟು ನಾವು ಆರು ದೇವಸ್ಥಾನಕ್ಕೆ ಹೋಗಿದ್ವಿ. ಅಲ್ಲೆಲ್ಲ ಎಷ್ಟು ವೀಡಿಯೋ ಮಾಡೋಕ್ಕಾಯಿತು ಅಷ್ಟು ವೀಡಿಯೋ ಮಾಡಿದ್ದೀನಿ. ಫೈನಲಿ ರೈಲ್ವೆ ಸ್ಟೇಷನ್ಗೆ ಬಂದು ತಲುಪಿದ್ದೀವಿ. ಎಲ್ಲರಿಗೂ ಟಿಕೆಟ್ ಆನ್ಲೈನಲ್ಲೇ ಬುಕ್ ಮಾಡಿದ್ವಿ. ಸೋಮವಾರ ನೈಟ್ ಒಂಬತ್ತು ಮೂವತ್ತಕ್ಕೆ ಟ್ರೈನ್ ಇದ್ದಿದ್ದು ನಮಗೆ. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನನ್ನ ಚಾನಲ್ ನಿಮಗೆ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಅದಕ್ಕಿಂತ ಫಸ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧನ್ಯವಾದಗಳು.
ಅಲ್ಲ, ಬೆಳಗುಳು.